ಮುಂದಿನ ವರ್ಷ 56,000 ಕೋಟಿ. ಇಷ್ಟೊಂದು ಹಣ ಜನರ ಕೈಗೆ ಸಿಗ್ತದಲ್ಲ, ಒಂದು ವರ್ಷಕ್ಕೆ 50ರಿಂದ 60,000, 50ರಿಂದ 60,000 ರೂಪಾಯಿ ಸಿಗ್ತದಲ್ಲ, ಇದನ್ನೇ ಬೇಸಿಕ್ ಇನ್ಕಮ್ ಅಂತ ಕರಿತೀವಿ ನಾವು, ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಕರಿತೀವಿ. ಇದು ಜನರ ಕೈಗೆ ದುಡ್ಡಿದ್ರೆ ಅಂಗಡಿಗೆ ಹೋಗ್ತಾರೆ, ಹೋಟೆಲ್ಗೆ ಹೋಗ್ತಾರೆ, ವ್ಯಾಪಾರ ಮಾಡ್ತಾರೆ, ಬೇರೆ ಅವರ ನೆಂಟರ ಮನೆಗಳಿಗೆ ಹೋಗ್ತಾರೆ, ಸ್ನೇಹಿತರ ಮನೆಗಳಿಗೆ ಹೋಗ್ತಾರೆ, ತವ್ರ ಮನೆಗಳಿಗೆ ಹೋಗ್ತಾರೆ, ಹೌದಲ್ಲ? ಅಲ್ಲಿ ಖರ್ಚು ಮಾಡ್ತಕ್ಕಂಥದ್ದನ್ನು ಮಾಡ್ತಾರೆ. ಅದಕ್ಕೆ ಧರ್ಮಸ್ಥಳದ ಹೆಗ್ಡೆಯವರು ನನಗೊಂದು ಪತ್ರ ಬರೆದಿದ್ರು. ಏನಂತ ಬರೆದಿದ್ರು ಅಂದ್ರೆ, ನೀವು ಶಕ್ತಿ ಯೋಜನೆಯನ್ನ ಮಾಡಿದ ಮೇಲೆ ನಮ್ಮ ದೇವಸ್ಥಾನಕ್ಕೆ ಭಕ್ತಾದಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ, ಆದಾಯ ಕೂಡ ಜಾಸ್ತಿ ಆಗಿದೆ, ಅಂಗಡಿ ಮುಗ್ಗಟ್ಟುಗಳಲ್ಲೂ ಕೂಡ ವ್ಯಾಪಾರ ಜಾಸ್ತಿ ಆಗಿದೆ ಅಂತ ಪತ್ರ ಬರೆದಿದ್ರು. ಇದು ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ಧರ್ಮಸ್ಥಳದ ಹೆಗ್ಡೆಯವರು ನನಗೆ ಪತ್ರ ಬರೆದಿದ್ರು. ಇದು ಅರ್ಥ ಆಗ್ಬೇಕಾ ಬೇಡ ಬಿಜೆಪಿಯವರಿಗೆ? ಈ ಬಿಜೆಪಿಯವರು 2008ರಿಂದ 13ರವರೆಗೆ ಅಧಿಕಾರದಲ್ಲಿದ್ದರು. 2008ರಿಂದ 13ರವರೆಗೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರು, ಸದಾನಂದ ಗೌಡ ಮುಖ್ಯಮಂತ್ರಿ ಆಗಿದ್ರು, ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಆಗಿದ್ರು. 5 ವರ್ಷದಲ್ಲಿ 3 ಜನ ಮುಖ್ಯಮಂತ್ರಿ ಆಗಿದ್ರು, 5 ವರ್ಷ ಇದ್ರು. ಯಾಕೆ ತ್ಯಾಜ್ಯ ನೀರನ್ನ ಸಂಸ್ಕರಿಸಿ ಕೆರೆಗಳಿಗೆ ತುಂಬಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ ಅವರು? ನಾನು ಮುಖ್ಯಮಂತ್ರಿ ಆಗಿರುವಾಗ ಕೃಷ್ಣ ಬೈರೇಗೌಡ, KH Muniyappa, Ramesh Kumar ಇವರೆಲ್ಲರೂ ಕೂಡ ನನ್ನನ್ನು ಬಂದು ಭೇಟಿ ಮಾಡಿದ್ರು. ಬಂದು ಭೇಟಿ ಮಾಡಿ ತ್ಯಾಜ್ಯ ನೀರನ್ನ ಸಂಸ್ಕರಿಸಿ ಅದನ್ನು ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಆನೇಕಲ್ಲು ಈ ಭಾಗಗಳಲ್ಲೆಲ್ಲ ಬರಗಾಲದಿಂದ ತತ್ತರಿಸಿ ಕೆರೆಗಳೆಲ್ಲ ಬತ್ತೋಗಿದ್ದಾವೆ. ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಒಪ್ಕೊಂಡೆ. ಮೊದಲನೇ ಹಂತದಲ್ಲಿ KC valley, HN valley, Anekal ಯೋಜನೆ, ಹೊಸಕೋಟೆ ಯೋಜನೆ, ಆಮೇಲೆ ಕಾಡು ಬೀಸನಹಳ್ಳಿ ಯೋಜನೆ, ಎಲ್ಲ ಯೋಜನೆಗಳನ್ನು ನೀರು ತುಂಬಿಸ್ತಕ್ಕಂಥದ್ದನ್ನು ಮಾಡಿದ್ರು. ಆಮೇಲೆ ನೆಲಮಂಗಲ ಎಲ್ಲ ಶ್ರೀನಿವಾಸ್ ಇದಾನ, ಹೊಟ್ಟೋದ್ರ ನೆಲಮಂಗಲ, ತುಮಕೂರು ಜಿಲ್ಲೆ, ಈ ಕಡೆ ಎಲ್ಲ ನೀರು ತುಂಬಿಸ್ತಕ್ಕಂಥ ಯೋಜನೆಯನ್ನ ಮಾಡೋದು. ಇವತ್ತು ಉದ್ಘಾಟನೆ ಆಯ್ತಲ್ಲ 38 ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದು. ಎಷ್ಟಪ್ಪ ಖರ್ಚು ಮಾಡಿರ್ತಕ್ಕಂಥ ಹಣ? 150 ಕೋಟಿ, 150 ಕೋಟಿ. KC valley, HN valley, Anekal ಯೋಜನೆ, ಹೊಸಕೋಟೆ ಯೋಜನೆ, ಇವೆಲ್ಲಕ್ಕೂ ಸೇರಿ ಸುಮಾರು 2809 ಕೋಟಿ ರೂಪಾಯಿಗಳನ್ನು ನಮ್ಮ ಸರ್ಕಾರ ಖರ್ಚು ಮಾಡಿದೆ. 2809 ಕೋಟಿ. ಒಟ್ಟು ತುಂಬಿಸಿರ್ತಕ್ಕಂಥ ಕೆರೆಗಳ ಸಂಖ್ಯೆ 317 ಕೆರೆಗಳು, 317 ಕೆರೆಗಳು. ಇದು ಮೊದಲನೇ ಹಂತದಲ್ಲಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.